ಮಾಧ್ಯಮದಲ್ಲಿ ತುಂಬಾ ನೋಡ್ತಾ ಇದ್ದೀನಿ. ಯಾಕಂದ್ರೆ ಈಗ ಕಾಂಗ್ರೆಸ್ಸಲ್ಲೇ ಜಿಲ್ಲೆಯಲ್ಲಿ ಕೆಲವು ಅಸಮಾಧಾನ ಆಗಿರ್ತಕ್ಕಂಥ ವಿಷಯ ನಾನು ನೋಡ್ಪಡ್ತಾ ಇದ್ದೀನಿ. ಸೊ ಆದರೆ ಎಲ್ಲೋ ಒಂದು ಕಡೆ ಒಂದು ಮೊನ್ನೆ ನಾನು ಹೇಳಿಕೆ ಕೂಡ ನಮ್ಮ ನೋಡಿ ಬೈರತಿ ಅವ್ರದ್ದು ಹೇಳಿಕೆ ಕೂಡ ನೋಡಿದೆ ಸಚಿವರದ್ದು, ಯಾರು ಬರಲಿ ಯಾರು ಬರದೇ ಇರಲಿ ಸರ್ಕಾರಿ ಕ್ರಮ ನಡೆಯೇ ನಡೆಯುತ್ತೆ ಅಂತ ಒಂದು ಮಾತು ಹೇಳುತ್ತೆ. ಒಂದು ಜ್ಞಾಪಕ ಇರಲಿ, ಶಾಸಕರಿದ್ರೆ ಮಾತ್ರ ಸರ್ಕಾರ, ನಾವೆಲ್ಲ ಗೆದ್ದಿರೋದಕ್ಕೆ ನಿಮ್ಮ ಸರ್ಕಾರ ಅದಲ್ವಾ, ನಾವೇ ಇಲ್ಲ ಅಂದ್ರೆ ನಿಮ್ಮ ಸರ್ಕಾರ ಇರ್ತಾ ಇಲ್ಲ ಅದಲ್ವಾ. 224 ಒಂದು ಕೂಡಿ ಸರ್ಕಾರ ಆಗಿರೋದು, ಅದು ಯಾರು ಇರಲಿ ಯಾರು ಇರದೇ ಇರಲಿ ಅನ್ನೋದನ್ನ ಆ ಮಾತು ತುಂಬ ನೋವಾಯ್ತು, ನಮಗೂ ಕೂಡ ನೋವಾಯಿತು. ನಾನು ಸಚಿವರಿಗೆ ನೇರವಾದ ಮಾತು ಕೇಳ್ತೀನಿ, ನಿಮ್ಮ ಜಿಲ್ಲಾಡಳಿತ ಕರೆಕ್ಟಾಗಿದೆಯಾ? ಒಬ್ಬ ಶಾಸಕನಾಗಿ ಇವತ್ತೇ ನನಗೆ ಇನ್ವಿಟೇಷನ್ ಬಂದಿಲ್ಲ,
ಜನಪರ ಉತ್ಸವ.
ಜನಪರ ಉತ್ಸವ ನನ್ನ ಇನ್ವಿಟೇಷನ್ ಬಂದಿಲ್ಲ ನನಗೆ. ಎಲ್ಲೋ ಬಂದು ನಮ್ಮ ಮನೇಲಿ ಕಾರ್ಡ್ ಕೊಟ್ಟು ಹೋಗಿದ್ದಾರೆ, ನಮ್ಮ ಮನೇಲಿ ಕಾರ್ಡ್ ಕೊಟ್ಟು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, SDUMC campus, Tamaka, Kolar. 18003090309.
ಹೋಗಾರೆ. ಯಾವ ಸ್ವಾಭಿಮಾನ ಬಿಟ್ಟು ಬರ್ಲಿ? ನೀವಂದ್ರೆ ಇಷ್ಟನೇ, ಸ್ವಾಭಿಮಾನ ಬಿಟ್ಟು ಬದುಕಕ್ಕಾಗುತ್ತಲ್ರು?
ಏನ್ ಮಾಡಿ ಸರ್ ಹಾಗಾದ್ರೆ ದಲಿತ ಶಾಸಕ
ಡಿಸಿ ಇಲ್ಲಿ ತನಕ ಒಂದು ಫೋನ್ ಮಾಡಿ, ಶಾಸಕ ಫೋನ್ ಮಾಡಿಲ್ಲ, ಎಡಿಸಿ ಫೋನ್ ಮಾಡಿಲ್ಲ, ಇದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅವ್ರು ಸಂಬಂಧಪಟ್ಟಿಲ್ಲ, ಅವರು ಒಂದು ಫೋನ್ ಮಾಡಿಲ್ಲ. ಅದ ಕಾರ್ಡ್ ಬಿಸಾಕ್ ಹೋಗ್ಬಿಟ್ರೆ ಬರಕಂತ ಮಾನ್ಗೆಟ್ಟರು ನಾವು.
ಅಲ್ಲ, ನಿಮ್ಮನ್ನು ಹೊರಗಿಟ್ಟು ಏನ್ ಮಾಡೋದಕ್ಕೆ ಕೊಟ್ಟಿದೆ ಸರ್?
ಗೊತ್ತಿಲ್ಲಪ್ಪ. ಅಲ್ಲ ಅಲ್ಲ, ಅವ್ರು ಏನು ಕಿರೀಟ ವಹಿಸ್ಕೊಬೇಕಂತ ಗೊತ್ತಿಲ್ಲ. ಒಂದಂತ ಹೇಳ್ತೀನಿ ನೋಡು, ಯಾರ ಮಗಳ ಮದುವೆನೋ ಯಾರ ಮಗನ ಮದುವೆನೋ ಅಲ್ಲ ಇದು, ಹೌದಲ್ವಾ? SCP ಅಂತಂದ್ರೆ ಒಳ ನಮ್ಮ ಮೀಸಲಾತಿ ಸಂಬಂಧಪಟ್ಟ ದುಡ್ಡದು. ನೀವು ನಮ್ಮನ್ನೇ ಕಂಡಮ್ ಮಾಡಿ ನೀವು ಈ ಮಟ್ಟಕ್ಕೆ ಮಾಡ್ತೀವಿ ಅಂತಂದ್ರೆ ಬಹುಶಃ ಮುಂದಿನ ದಿವಸ ನಿಮಗೂ ಕೂಡ ಗೊತ್ತಾಗ್ಬೋದೇನೋ ಗೊತ್ತಿಲ್ಲ. ಬಟ್ ನೀವಂದ್ರೆ ನಿಮ್ಮ ವೈಯಕ್ತಿಕ ನಿಮ್ಮ ಇದು ಮಾಡ್ತಾ ಇಲ್ಲ, ಆದ್ರೆ ನಮ್ಗಾಗಿರ್ತಕ್ಕಂಥ ನೋವು ನಮ್ಗೆ ವ್ಯಕ್ತಪಡಿಸ್ತಾ ಇದೀವಿ.
ಅಲ್ಲ ಸರ್, ಈಗ
ಇದು ನನಗೂ ಒಂದು ನೋವಿದೆ. ಬೆಳಗ್ಗೆ ನೀವು ಯಾರೋ ಮಾಧ್ಯಮದಲ್ಲಿ ಕೇಳಿದ್ರೆ ಎಡಿಸಿ ಅವ್ರು ಕರೆದ್ರಂತ ಹೊರಟ ತಕ್ಷಣ ಫೋನ್ ಮಾಡಿ ಎಡಿಸಿ ಅವ್ರಿಗೆ ಡಿಸಿ ಅವ್ರಿಗೆ ಫೋನ್ ಮಾಡಿ ಕೇಳಿದೆ ನಾನು, ನೀವು ನನ್ನ ಕರೆದಿದ್ರ ಅಂತ. ಇಲ್ಲ ಕರೆದಿಲ್ಲ ಅಂತಂದ್ರು. ಇವತ್ತು ಲಕ್ಷಾಂತರ ಗಟ್ಟನ ಕೋಟ್ಯಾಂತರ ರೂಪಾಯಿನ SCP ಅಮೌಂಟಲ್ಲಿ ಯೂಸ್ ಮಾಡ್ಕೊಂಡು ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಯಾವ ಶೋಭೆ ತರಕ್ಕೆ? ಇದು ನಮ್ಮೂರು ಜಾತ್ರೆ ಇದ್ದ ಕೂಡ ಇಲ್ಲ ನಿಮ್ದು ಕಾರ್ಯಕ್ರಮ, ಅವಮಾನ ಆಯಿತು ಕಾರ್ಯಕ್ರಮ ಇದು.
ಸರ್, ಜಿಲ್ಲೆಯ 6 ತಾಲೂಕುಗಳಲ್ಲಿ 3 ತಾಲೂಕುಗಳು ಮಾತ್ರ ಮೀಸಲಾತಿ ಬರುವಂಥದ್ದು. ಸೊ ಅವ್ರನ್ನ ಪ್ರತ್ಯೇಕವಾಗಿ ಇಟ್ಟು ಕಾರ್ಯಕ್ರಮ ಮಾಡೋದು ಉದ್ದೇಶ.
ಮಾಡ್ಕೊಳ್ಳಿ, ಮುಂದಿನ ದಿವಸ ನಾವು ತೋರಿಸ್ಬೇಕಂತ ಮಾಡ್ಕೊಳ್ಳಿ. ಇದು ಏನೇನು ನಡೀತಾ ಅಂತ ಗೊತ್ತಿದೆ, ಜನಕ್ಕೂ ಗೊತ್ತಿದೆ. ನೋಡ್ತೀನಿ, ನಾನು ಪ್ರಜಾಪ್ರಭುತ್ವದ ಶಾಸಕನಾಗಿದ್ದೀನಿ. ಬಹುಶಃ ನೀವು ಕಾಂಗ್ರೆಸ್ ಇರ್ಬೋದು, ನಾನು JDS ಇರ್ಬೋದು, ಪ್ರಜಾಪ್ರಭುತ್ವ ಪ್ರತಿನಿಧಿ ಆಗಿದ್ದೀನಿ. ನಮಗೆ ಗೌರವ ಸಿಕ್ಕಿದ ಜಾಗದಲ್ಲಿ ನಮಗೂ ಜಾಗ ಇದೆ, ಆ ಜಾಗದಲ್ಲಿ ನಾವು ಹೋರಾಟ ಮಾಡ್ತೀವಿ. ಈ ತಪ್ಪು ನೀವು ಮಾಡ್ತಾ ಇರೋದು ಶುದ್ಧ ತಪ್ಪು. ನೀವು ನಿಮ್ಗೆ ಇರ್ಬೋದು, ಸಾವುಕಾರ್ತನ ಇರ್ಬೋದು, ಇನ್ನೊಂದು ಇರ್ಬೋದು, ಆದ್ರೆ ನಮ್ಮನ್ನು ಬಿಟ್ಟು ಮಾಡ್ತಕ್ಕಂಥ ಕಾರ್ಯಕ್ರಮಗಳಿದಾವಲ್ಲ, ತುಂಬಾ ತಪ್ಪಾಗುತ್ತೆ ಇದು, ಖಂಡಿತ ತಪ್ಪಾಗುತ್ತೆ.
ಸರ್, ಕಾಂಗ್ರೆಸ್ನಲ್ಲಿರೋ ಗುಂಪುಗಾರಿಕೆ ಏನಾದ್ರು ನಿಮಗೂ ಎಫೆಕ್ಟ್ ಆಗ್ತಾ ಇದೆ?
ನಮಗೆ ಖಂಡಿತ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಗುಂಪುಗಾರೆ ಕಡಾ ಖಂಡಿತವಾಗ್ಲಿ ನೇರವಾಗಿ ಹೇಳ್ತೀನಿ, ನಿಮ್ಮಿಂದ ಕೋಲಾರ ಜಿಲ್ಲೆ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ. ಬೇರೆ ನೇರ ಅಲ್ಲ, ನಿಮ್ಮಿಂದಲೇ, ನಿಮ್ಮಿಂದನೇ. ನಿಮ್ಮೆಲ್ಲಾ ಶಾಸಕರು ಒಗ್ಗಟ್ಟಾಗಿ ಎತ್ಕೊಂಡು CM ಅಲ್ಲಿ ಬಿದ್ರೆ ಕೊಡಲ್ವಾ CM? ನಿಮ್ಮನ್ನ ಒಗ್ಗಟ್ಟಿಲ್ವಾ? ಕೋಲಾರ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕಂತ ನಿಮ್ಗೆ ಏನಿಲ್ವಾ? ನಿಮ್ಗೆ ಆ ಬದ್ಧತೆ ಇಲ್ವಾ? ನಿಮ್ಗೆ ನಿಮ್ಮಲ್ಲೇ ಒಳಗುಂಪುಗಾರಿಕೆ ಇಟ್ಕೊಂಡು ಇನ್ನೊಬ್ಬರ ಬಗ್ಗೆ ಬಟ್ಟಾಕಿ ತೋರಿಸ್ತೀರಿ. ನಾನು ಹೇಳ್ತೀನಿ, ನಾನು ವೈಯಕ್ತಿಕ ಹೇಳ್ತೀನಿ, ಒಬ್ಬ ADCಗೆ ಪ್ರಶ್ನೆ ಮಾಡ್ತೀನಿ, ಒಬ್ಬ DC ಪ್ರಶ್ನೆ ಮಾಡ್ತೀನಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪ್ರಶ್ನೆ ಮಾಡ್ತೀನಿ. ನಾನು ಕರೆದಿದ್ರ ನೀವು?
ಮನೆಗೆ ಬಂದು ಕಾರ್ಡ್ ಕೊಟ್ಟೋಗಿದ್ದೀರಿ ಅಂದ್ರೆ ಬೇರೆ ಕಾಂಗ್ರೆಸ್ ಅವ್ರಿಗೆಲ್ಲ ಫೋನ್ ಮಾಡಿ ಡಿಸಿ ಕರಿತೀರಿ ಅಂದ್ರೆ JDS ಅವ್ರದ್ದು ನಿಮ್ಗೆ ಅಷ್ಟು ನಿಮಗೆ ಒಂದು ಸಲುಕು ಇದೆಯಾ
ನಿಮ್ಮನ್ನು ವಿಶ್ವಾಸಕ್ಕೆ ತಗೊಂಡಿದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತಲ್ಲ ಸರ್.
ಸರ್? ಎಲ್ಲರನ್ನೂ ವಿಶ್ವಾಸ ತಗೊಂಡ ಖಂಡಿತ ಮಾಡ್ಬೋದಿತ್ತು, ಖಂಡಿತ ಮಾಡ್ಬೋದಿತ್ತು, ಅದಲ್ವಾ? ನನಗೆ ಗೊತ್ತಿಲ್ಲ, ಅವತ್ತು KDP meeting ಇತ್ತು, ನಮ್ಮ ತಹಸೀಲ್ದಾರ್ ಅವರು ಒಂದು ಇವ್ರಿಗೆ AC ಒಂದು ಮಾತು ಹೇಳಿದ, ಅಲ್ಲಿ ತನಕ ನನಗೆ ಆ ಕಾರ್ಯಕ್ರಮ ಬಗ್ಗೆನೂ ಗೊತ್ತಿಲ್ಲ, ಪೂರ್ವ ಬಸ್ ಬಗ್ಗೆನೂ ಗೊತ್ತಿಲ್ಲ.
ಅದರಲ್ಲಿ ಎಡಕದಲ್ಲಿ ಇದೆ ಅಂತ ಹೇಳ್ಬಿಟ್ಟು ಆರೋಪ
ಕಾಂಗ್ರೆಸ್ನವರೇ
ನಾನು ನಮ್ಮ DC ಅವರು ಬಂದಿದ್ದ ತಕ್ಷಣ ನಾನು ಪ್ರಬುದ್ಧರು ಅನ್ಕೊಂಡೆ.
ಮಾಡಿದ್ರು.
ನಾನು ತುಂಬಾ ವಿದ್ಯಾವಂತರು, ಚಾಮರಾಜನಗರದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ, ಪ್ರಬುದ್ಧರು ಅನ್ಕೊಂಡೆ. ಯಾಕೆ ಇದು ಈ ತರ ಅವರು ಪಂಗಡಕ್ಕೆ ಒಳಗಾಗ್ತಾರೆ ನನಗೂ ಅರ್ಥ ಆಗ್ತಾ ಇಲ್ಲ. ಯಾಕೆ ಒಂದೇ ಗುಂಪಿಗೆ ಮೀಸಲಾತಿ ಆಗ್ತಾರೆ ಅಂತ ನನಗಂತೂ ಅರ್ಥನೇ ಆಗ್ತಾರೆ. ಏನಕ್ಕೆ ಇದಾಗ್ತದೆ ನನಗೂ ಅರ್ಥ ಆಗ್ತಾರೆ. ಅದು DC ಅವರು ಲಾಸ್ಟ್ ಡೇ ಪ್ರೋಗ್ರಾಮ್ ಮಾಡಿ ಬನ್ನಿ ಇವಾಗಾದ್ರೂ ಬನ್ನಿ ಅಂತ ಕರೀತಾರೆ. ಈ ಬಿಗ್ ರೂಟ್ಗೆ ಬನ್ನಿ ಅಂತ ಕರೆದಂಗೆ, ಮದುವೆಗೆ ಬಂದಿಲ್ಲ ಬಿಗ್ ರೂಟ್ಗಾದ್ರೂ ಬನ್ನಿ ಅಂತ ಕರೆದಂಗಿದ್ದಾರೆ, ಅದಲ್ವಾ?
ಅದಾದ್ಮೇಲೆ
ನಾನು ಕೇಳಿದೆ, ನೀವು ನಮ್ಮನ್ನು ಕರೆದಿದ್ರೆ ಅಂದ್ರೆ ನಾನು ಮರ್ತೋದೆ ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ ಇದು? ನಮಗೂ ಸ್ವಾಭಿಮಾನ ಇದೆಯಲ್ಲ, ಮರ್ಯಾದೆ ಇದೆಯಲ್ಲ. ನಮ್ಮ ಚಿಕ್ಕ ಪಕ್ಷ ಇರ್ಬೋದು, ಮರ್ಯಾದೆ ಇದೆಯಲ್ಲ, ಆ ಮರ್ಯಾದೆ ಬಿಟ್ಟು ಕಾರ್ಯಕ್ರಮ ಬರೋಕ್ಕಾಗುತ್ತಾ? ಖಂಡಿತವಾಗ್ಲೂ ಇಲ್ಲ, ಅದಲ್ವಾ? ಅದು ನಮ್ಮ MP ಅವ್ರು ಹೋಗಿದ್ದಾರೆ, ಅದು ಉದ್ಘಾಟನೆಗೆ ಹೋಗಿ ಬಂದವ್ರೆ, ಅವ್ರು ಯಾವ ಕರೆದು ಹೋಗ್ತಾ ಇರ್ತಾರೆ. ಅವ್ರಿಗೇನು ಯಾವ ಕಾರ್ಯಕ್ರಮ ಅಂತಿಲ್ಲ, ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ನಾನು ಹೇಳಿದೆ, ಪಾಪ ಅವ್ರಿಗೆ ಗೊತ್ತಿಲ್ಲ, ಗೊತ್ತಿದ್ರೆ ಹೋಗ್ತಾ ಇರಲಿಲ್ಲ ಅವರು ಹೋಗ್ತಾ ಇರಲಿಲ್ಲ. ಗೊತ್ತಾದ್ಮೇಲೆ ಮತ್ತೆ ಹೇಳೋದು ಏನು ನನಗೆ ಗೊತ್ತಾಗ್ಲಿಲ್ಲ ಅಂತಂದ್ರು. ಅದರಿಂದ ಅವ್ರಿಗೂ ಕೂಡ ಒಬ್ಬ PDನ ಯಾರು ಕೊಟ್ಟು ಕಾರ್ಡ್ ನಿಮಗೆ
Revenue inspector.
Revenue inspector ಕೊಟ್ಟೋಗಿದ್ದಾರೆ, ಒಬ್ಬ MPಗೆ ರೆವಿನ್ಯೂ ಇನ್ಸ್ಪೆಕ್ಟರ್ PDO ಕೊಡೋದು ನಮಗೆ.
ಸ್ವಾಗತ ಸಮಿತಿ ಇತ್ತು ಸರ್, ಅದಕ್ಕೆ
ಸ್ವಾಗತ ಕಮಿಟಿ ಇತ್ತು, ಪ್ರೋಟೋಕಾಲ್ ಕಮಿಟಿ ಇತ್ತು. ಆ ಪ್ರೋಟೋಕಾಲ್ ಕಮಿಟಿ ವಹಿಸ್ಬೇಕಾಗಿತ್ತು, ಸ್ವಾಗತ ಕಮಿಟಿಗಿತ್ತು. ಅವ್ರು ಬಂದು ನಮ್ಮನ್ನ ಇನ್ವೈಟ್ ಮಾಡೋದು ಒಂದು ಧರ್ಮ, ಅದು ಪ್ರೋಟೋಕಾಲ್ ಅಂತಾರೆ. ಅದು ಇದೆ, ಅದು ಅಧಿಕಾರ ಪರಮಾವಧಿ ಬಂದಾಗ ಅದು ಇದೇ ಥರ ಆಗೋದೆಲ್ಲ ಆಗೋದು. ಒಳ್ಳೇದಾಗ್ಲಿ. ಬಹುಶಃ ನೋಡ್ತಿದ್ರೆ ಖಂಡಿತವಾಗ್ಲೂ ಯಾವ ಡಿಸ್ಟ್ರಿಕ್ಟ್ ಮಿನಿಸ್ಟ್ರ್ ಇದನ್ನ ನಡ್ಸ್ಕೊಂಡಿಲ್ಲ. ಓಪನ್ ಹೇಳ್ತೀನಿ, ನಾನು ಕೂಡ 7 ವರ್ಷದಿಂದ 8 ವರ್ಷ ರಾಜಕಾರಣ ನೋಡ್ತಿದ್ದೀನಿ. ಯಾವ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಉಸ್ತುವಾರಿ ಸಚಿವರು ಈ ಥರ ಕಂಡಮ್ ನಡ್ಸ್ಕೊಂಡಿಲ್ಲ. ಯಾರು ಬರಲಿ ಯಾರು ಬರಲಿ ಸರ್ಕಾರಿ ಕ್ರಮ ಅಂದ್ರೆ ಇದು ಕೋಲಾರ ಜಿಲ್ಲೆ ಆ ಮಟ್ಟಕ್ಕೆ ಸಂಬಂಧಪಟ್ಟಿಲ್ಲ. ಇದು
DCC ಬ್ಯಾಂಕಲ್ಲಿ ಹೆಣ್ಮಕ್ಳಿಗೆ ಲೋನ್ ಸಿಗ್ತಾ ಇಲ್ಲ ಸರ್.
ಸಾಕಷ್ಟು ಸವಾಲುಗಳಿದಾವೆ, ಜಿಲ್ಲೆ ಜಲವಂತ ಸಮಸ್ಯೆಗಳು ಸಾಕಷ್ಟು ಇದಾವೆ. DCC bank super seed ಆಗಿದೆ, ಹೆಣ್ಮಕ್ಳಿಗೆ ಲೋನ್ ಸಿಗ್ತಾ ಇಲ್ಲ, ಅದ್ರ ಬಗ್ಗೆ ನಿಮ್ ಗಮನ ಇಲ್ಲ.
ಸಚಿವರು
ಅರ್ಥ ಆಯ್ತು ನಿಮ್ಗೆ? ಅದ್ರ ಬಗ್ಗೆ ನಿಮ್ ಗಮನ ಇಲ್ಲ, ಆಯ್ತಲ್ಲ? KMF election ನಡಿಬೇಕು, ಅದ್ರ ಬಗ್ಗೆ ನಿಮ್ ಗಮನ ಇಲ್ಲ. ಡೈರಿ ಹಾಳಾಗ್ತಿದೆ, ಗಮನ ಇಲ್ಲ. ಅರ್ಥ ಆಯ್ತು ನಿಮ್ಗೆ? ಅಭಿವೃದ್ಧಿ ಕುಂಠಿತವಾಗ್ತದೆ, ಗಮನ ಇಲ್ಲ. ನಗರಾಭಿವೃದ್ಧಿ ಸಚಿವರು ನೀವೆಲ್ಲಿ ದುಡ್ಡು ಹಾಕಿರೋ, ನಮ್ಮ ಎಲ್ಲಿ ಸ್ಪೆಷಲ್ ಫಂಡ್ ನಮ್ಮ ಡಿಸ್ಟ್ರಿಕ್ಟ್ ಕೊಟ್ಟಿದ್ರೆ ನೀವೇ ಹೇಳ್ಬೇಕಾಗ್ತದೆ. ಯಾರು ವಿಷಯ ತಗೊಂಡು ನೀವೇ ಹೇಳ್ಬೇಕಾಗುತ್ತೆ. ಇವೆಲ್ಲ ಬಿಟ್ಟು ನೀವು ಇಲ್ಲಿಂದ ಬೆಂಗಳೂರು ರಾಜಕಾರಣ ಬಂದು ಕೋಲಾರ ಮಾಡಕ್ ಬರ್ತಾ ಇದ್ದೀರಿ. ಒಳ್ಳೇದಾಗ್ಲಿ.
ಶಾಸಕರು ವಿರುದ್ಧನೇ ಶಾಸಕರು ಭ್ರಷ್ಟಾಚಾರ.
ನಾವೆಲ್ಲ ಕೇಳೋದು ಒಂದೇ, ಸಚಿವರಿಗೆ, ಜಿಲ್ಲಾ ಸಚಿವರು ಕೇಳೋದು ಒಂದೇ. ಏನ್ ಗೊತ್ತಾ? ಒಂದು ರೆಸ್ಪೆಕ್ಟ್.